ಮಾರ್ಚ್ ತಿಂಗಳವರೆಗೆ ಧಾರಾಳ ನೀರಿರ್ತದೆ. ಏಪ್ರಿಲಲ್ಲಿ ಕಡಿಮೆ ಆಗ್ತದೆ. ಆಮೇಲೆ ಏಪ್ರಿಲ್ ಎಂಡಿಗೆ ಆಗುವಾಗ ಟ್ಯಾಪ್ ಬಿಡುವಾಗ ಗಾಳಿ ಬರಲಿಕ್ಕೆ ಶುರುವಾಗ್ತದೆ. ಮ ಮೇಯಲ್ಲಿ ಸ್ನಾನಕ್ಕೆ ಕೂಡ ತತ್ವಾರ ಆಗುವಂಥ ಪರಿಸ್ಥಿತಿ ಹೆಚ್ಚಿನ ಕಡೆ ಉಂಟು. ನಾನು ಕೆಲವು ಜನ ತುಂಬ ನೀರಿರುವವರು ಇದ್ದಾರೆ, ಇಲ್ಲ ಅಂತ ಹೇಳುವುದಿಲ್ಲ.
ಹೌದು.
ಹೊಳೆ ಬದಿ ಇರುವವರು ಅಥವಾ ಬೋರಲ್ಲಿ ನೀರುವವರು ಇದ್ದಾರೆ.
ಹೌದು.
ಆದರೆ ಹೆಚ್ಚಿನ ಪರಿಸ್ಥಿತಿ ಹಾಗೆ ಆಗ್ತಾ ಉಂಟು. ಇನ್ನು ಕ್ರಮೇಣ ನಮ್ಮ ಮಕ್ಕಳ ಕಾಲಕ್ಕೆ ಅಥವಾ ನಿಮ್ಮ ಪುಳ್ಯಗಳ ಕಾಲಕ್ಕೆ ಆಗುವಾಗ ಪ್ರಾಯಶಃ ಕುಡಿಲಿಕ್ಕೆ ನಾವು ಕ್ಯಾನಲ್ಲಿ ಬೇರೆ ಕಡೆಯಿಂದ ನೀರು ತರುವಂಥ ಪರಿಸ್ಥಿತಿ ಉಂಟಾಗ್ಬೋದು ಅಂತ ಕಾಣ್ತೇವೆ. ನಿಮಗೆಲ್ಲ ಗೊತ್ತಿರೋ ವಿಷಯ, ನಾನು ಸುಮ್ಮನೆ ಅದನ್ನು ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಆ ಉದ್ದೇಶದಿಂದ ಅದನ್ನು ಈ ಬೋರ್ವೆಲ್ಲನ್ನು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವೊಂದು ಸುಮಾರು ವರ್ಷದಿಂದ ಯೋಚನೆ ಮಾಡ್ತಾ ಇದ್ದೆವು. ಇದನ್ನೊಂದು ಮಾಡಿದ್ದು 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 ಇದು ಸಾಧಾರಣ ನೂರ ನಲವತ್ತೈದು ಫೀಟು ಉದ್ದ, ನೆಟ್ಟು ಉದ್ದ ಉಂಟು. ಅಂದರೆ ಈ ನಿಮ್ಮ ವೃತ್ತಾಕಾರವಾಗಿ ಕಾಣುವಂಥದ್ದು ಎಕ್ಸ್ಟ್ರಾ ಉಂಟು. ಎಪ್ಪತ್ತು ಫೀಟ್ ಅಗಲ, ಇಪ್ಪತ್ತೈದು ಫೀಟ್ ಆಳ, ವರ್ಟಿಕಲ್ ಹೈಟ್. ಸ್ಲೋಪ್ ಹೈಟ್ ನಿಮಗೆ ಅಲ್ಲಿ ಮಾರ್ಕಿಂಗ್ ಕಾಣ್ತಾ ಇದೆ, ಇಪ್ಪತ್ತೊಂಬತ್ತು ಫೀಟ್ ಉಂಟು. ಯಾಕಂದರೆ ನಾವು ಸ್ಲೋಪ್ ಇಟ್ಟಿದ್ದೇವೆ, ಅಂದರೆ ಕುಸಿಬಾರ್ದು ಹೇಳುವ ಉದ್ದೇಶದಿಂದ ಸೈಡನ್ನು ಸ್ಲೋಪ್ ಮಾಡಿ ದ ಕಾರಣ ಅದು ಇಪ್ಪತ್ತೊಂಬತ್ತು ಫೀಟ್ ನಿಮಗೆ ಅಲ್ಲಿ ಕಾಣ್ತಾ ಉಂಟು, ಅಲ್ಲಿ ಮಾರ್ಕಿಂಗ್ ನಿಮಗೆ ಕಾಣ್ತಾ ಉಂಟು ಅಲ್ಲಿ. ಇದರ ಒಟ್ಟು ಕೆಪಾಸಿಟಿ ಐವತ್ತು ಲಕ್ಷ ಲೀಟರ್ ನೀರು ಸಂಗ್ರಹ, ಐವತ್ತು ಲಕ್ಷ. ಇದರಲ್ಲಿ ಸಾಧಾರಣ ಒಂದು ಐದು ಲಕ್ಷ ಲೀಟರು ನೀರು ಆವಿಯಾಗಿ ಹೋಗ್ತದೆ ವಾರ್ಷಿಕ. ನಾವೀಗ ಎರಡು ವರ್ಷದ ಅನುಭವದ ಪ್ರಕಾರ ಹೇಳುವಂಥದ್ದು. ಈಗ ಮೊನ್ನೆ ಜನವರಿ ಹದಿನೇಳಕ್ಕೆ ಮಳೆ ಬಂದಾಗ ಇಪ್ಪತ್ತೆಂಟು ಫೀಟ್ ಇತ್ತು, ಇವತ್ತೀಗ ತಾರೀಕು ಹದಿನಾರು, ಅಷ್ಟು ನೀರು ಆರಿತು. ಒಂದು ಫೀಟು ಪೂರ್ಣ ಆರಲಿಲ್ಲ, ಸ್ವಲ್ಪ ಕಡಿಮೆ. ಅಷ್ಟು ನೀರು ಒಂದು ತಿಂಗಳಲ್ಲಿ ಆರಿದೆ. ಅಂದರೆ ಸಾಧಾರಣ ನಮ್ಮ ಒಂದು ನಾಲ್ಕೈದು ತಿಂಗಳಿನ ಬಿಸಿಲಲ್ಲಿ ಸಾಧಾರಣ ಒಂದು ಐದು ಲಕ್ಷ ಲೀಟರ್ ನೀರು ಹೋಗ್ಬೋದು ಅಂತ ನಮ್ಮ ಒಂದು ನಿರೀಕ್ಷೆ. ನಿರೀಕ್ಷೆ ಎಲ್ಲ ಹೌದು ಸರ್, ಕಳೆದ ವರ್ಷ ನಮಗೆ ಕರೆ ಕರೆಕ್ಟ್ ಟೆಸ್ಟ್ ಆಗಿದೆ. ಈ ಉಳಿದಂತಹ ನಲವತ್ತೈದು ಲಕ್ಷ ಲೀಟ್ರು ನಮಗೆ ಒಂದು ಐದು ಎಕರೆ ತೋಟದಲ್ಲಿ ಯಾವುದೇ ಕೃಷಿಯಾದರೂ ಮಾಡ್ಬೋದು ಆರಾಮ್ಸೆ. ಏನು ನಿಮಗೆ ಬೇರೆ ನೀರಿನ ಸೋರ್ಸ್ ಬೇಡ, ಬೋರ್ವೆಲ್ ಆಗಲಿ, ಬೇರೆ ಕೆರೆ ಆಗಲಿ, ಅಥವಾ ಬೇರೆ ಬೇರೆ ನೀರಿನ ನದಿ ಆಗಲಿ, ಯಾವುದು ಬೇಡ ನಮಗೆ. ಬರೀ ಮಳೆ ನೀರಲ್ಲಿ ಐದು ಎಕರೆ ಕೃಷಿಯನ್ನು ನಮಗೆ ಏನೂ ಯೋಚನೆ ಇಲ್ಲದೆ ಮಾಡುವಂತಹ ಒಂದು ವ್ಯವಸ್ಥೆ. ಇದರಲ್ಲಿ ನಾವು ಬೇರೆ ನೀರನ್ನು ಇದಕ್ಕೆ ಹಾಕುವುದಿಲ್ಲ, ಕೇವಲ ಮಳೆ ನೀರು ಮಾತ್ರ ಬೀಳುವಂಥದ್ದು, ಅಂದರೆ ಆಕಾಶದಿಂದ ಬಿದ್ದಂಥ ನೀರು. ನಿಮಗೆ ಬೇರೆ ಬೇರೆ ಯಾವುದೇ ಗುಡ್ಡದಿಂದ ಬಂದಂಥ ನೀರು ಅಥವಾ ಬೇರೆ ಪಂಪಿಂಗ್ ಮಾಡಿ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ, ನಾವು ಮಾಡಲಿಲ್ಲ. ಆದರೆ ಕಳೆದ ವರ್ಷ, ಕಳೆದ ಈಗ ಈ ಈ ಮಳೆಗಾಲ ಅಲ್ಲ, ಆದರೆ ಹಿಂದಿನ ಮಳೆಗಾಲದಲ್ಲಿ ಒಟ್ಟು ಮುನ್ನೂರ ತೊಂಬತ್ತೈದು ಸೆಂಟಿಮೀಟರ್ ಮಳೆ ನಮ್ಮಲ್ಲಿ ಆಗಿದೆ ಈ ಜಾಗ.
ಹೌದು ಹೌದು.
ನಾವು ಸುಮಾರು ವರ್ಷದಿಂದ ಮಳೆಯನ್ನು ಮಾಪನ ಮಾಡಿ ನಮ್ಮ ಹತ್ರ ದಾಖಲುಂಟು. ಆ ಪ್ರಕಾರ ಮುನ್ನೂರ ತೊಂಬತ್ತೈದು ಸೆಂಟಿಮೀಟರ್ ಮಳೆ ಬಂದಿದೆ. ಇದರಲ್ಲಿ ಸಾಧಾರಣ ಒಂದು ಸೆಂಟಿಮೀಟರ್ ಅಂದರೆ ಹದಿನಾಲ್ಕು ಸಾವಿರ ಲೀಟರು ನೀರು ಬೀಳ್ತದೆ ಇದರಲ್ಲಿ. ಅದೇ ನಾನು ಹೇಳಿದ ಅಳತೆ ಪ್ರಕಾರ ಒಂದು ಇಪ್ಪತ್ತೈದು ಸೆಂಟ್ಸ್ ಜಾಗದಲ್ಲಿ ಇದು ಉಂಟು. ಅಂದರೆ ಈ ನೀರು ಬೀಳುವ ಜಾಗ ಇದನ್ನು ಕೂಡ ನಾವು ಸೇರಿಸಿದ್ದೇವೆ. ಇದಕ್ಕೆ ಬಿದ್ದ ನೀರು ಸಾಧಾರಣ ಅದಕ್ಕೆ ಬೀಳ್ತದೆ.
ಹೌದು ಹೌದು.
ಹಾಗೆ ಈ ಇಪ್ಪತ್ತೈದು ಸೆಂಟ್ಸ್ ಜಾಗದ ನೀರಂದರೆ ಹದಿನಾಲ್ಕು ಸಾವಿರ ಲೀಟರ್ ನೀರು ಇದಕ್ಕೆ ಒಂದು ಸೆಂಟಿಮೀಟರ್ ಮಳೆ ಬಂದರೆ ಬೀಳ್ತದೆ.
ಹಾಂ.
ಹಾಗೆ ಮುನ್ನೂರ ತೊಂಬತ್ತೈದು ಅಂದರೆ ಸಾಧಾರಣ ಐವತ್ತಾರು ಲಕ್ಷ ಲೀಟರ್ ನೀರಾಯಿತು. ಅಂದರೆ ಓವರ್ಫ್ಲೋ ನೀರಾಗಿದೆ ಇದರಲ್ಲಿ, ಓವರ್ಫ್ಲೋ.
ಹಾಂ.
ಹಾಗೆ ಮಳೆ ನೀರೇ ಸಾಕಾಗ್ತದೆ ಅಂತ ಎಲ್ಲರ ಹೆಚ್ಚಿನವರು ಇಲ್ಲಿ ಸಾಧಾರಣ ಒಂದು ಸಾವಿರ ಜನ ಬಂದರು. ಈಗ ನೀವೇನು ಹೊಸಬ್ರಲ್ಲ, ತುಂಬ ಸಂತೋಷ ಬಂದದ್ದು.
ಹೌದು ಹೌದು ಹೌದು.
ಎಲ್ಲರ ಪ್ರಶ್ನೆ ಒಂದೇ, ಮಳೆ ನೀರಲ್ಲೇ ಇದು ತುಂಬ್ತದ ಅಂತ ಹೇಳುವ ಪ್ರಶ್ನೆ ಫಸ್ಟಿಗೆ ಹೇಳುವಂಥದ್ದು. ಮಳೆ ನೀರಲ್ಲಿ ತುಂಬುದಲ್ಲ, ಓವರ್ಫ್ಲೋ ಆಗ್ತದೆ. ಕಳೆದ ವರ್ಷ ನಾವು ಇದನ್ನು ಕೇವಲ ಹದಿನೈದು ಫೀಟ್ ಮಾತ್ರ ಇದರಲ್ಲಿ ಅಲ್ಲ ಇದರಲ್ಲಿ ಹದಿನೈದು ಫೀಟ್ ನೀರಿತ್ತು. ಯಾಕಂದರೆ ಕಳೆದ ವರ್ಷ ಸಾಧಾರಣ ಫೆಬ್ರವರಿ ಇಪ್ಪತ್ತೆರಡರಿಂದ ಮಳೆ ಪ್ರಾರಂಭ ಆಗಿದೆ, ಮಾರ್ಚಲ್ಲಿ ಬಂದಿದೆ, ಏಪ್ರಿಲಲ್ಲಿ ಫುಲ್ಲು ಮಳೆ ಬಂದಿದೆ. ಆದ ಕಾರಣ ನಮಗೆ ದೊಡ್ಡ ಪ್ರಯೋಜನ ಇದರದ್ದು ಬೀಳಲಿಲ್ಲ. ಆದರೂ ಸಹ ನಮಗೆ ಈ ಮಳೆ ಬಂದ ಮೇಲೆ ನಾವು ಇದೇ ನೀರನ್ನು ಉಪಯೋಗ ಮಾಡಿ ತೋಟಕ್ಕೆ, ಬೋರ್ವೆಲ್ ಸ್ಟಾರ್ಟೇ ಮಾಡಲಿಲ್ಲ ನಾವು, ಅಂದರೆ ಮಳೆ ಆಗಾಗ ಬರ್ತಾ ಇದ್ದ ಕಾರಣ. ಆದರೂ ಸಹ ಇದರಲ್ಲಿ ಹದಿನೈದು ಫೀಟ್ ನೀರು ಕಳೆದ ವರ್ಷ ಬಾಕಿಯಾಗಿತ್ತು. ಅದು ಪುನಃ ಈ ವರ್ಷ ಓವರ್ಫ್ಲೋ ಆಯಿತು. ನಾವು ಮತ್ತೆ ಒಂದು ಫೀಟ್ ಕಡಿಮೆ ಇಡ್ತೀವಿ. ಈ ಮೀನುಗಳು ಇವತ್ತು ಮೀನು ಮಾತ್ರ ಬರ್ತಾ ಇಲ್ಲ, ಈಗ ಆಗೊಮ್ಮೆ ಬಂತಷ್ಟೇ, ಅಲ್ಲಿ ಬರ್ತಾ ಉಂಟು. ಬಿಸಿಲಾದ ಕಾರಣ ಬರ್ತಾ ಇಲ್ಲ, ಸಾಯಂಕಾಲ ಹೊತ್ತಲ್ಲಿ ತುಂಬ ಬರ್ತದೆ. ಹಾಗೆ ಒಂದು ಫೀಟ್ ಕಡಿಮೆ ಇಡ್ತೇವೆ, ಮೀನು ಹೊರಗೆ ಹಾರಬಾರ್ದು ಅಂತ ಉದ್ದೇಶದಿಂದ. ಪಂಪ್ ಮಾಡಿ ತೆಗೆಯೋದು, ಅಲ್ಲಿ ಸೈಫನ್ ಮಾಡಿ ತೆಗಿತೇವೆ ಕೆಳಗೆ ಡೌನ್ ಇರುವ ಕಾರಣ.
ಯಾವ ಜಾತಿ ಮೀನು ಸರ್?
ಮೀನು ನಾಲ್ಕು ನಮೂನೆಯ ಮೀನುಗಳನ್ನು ಕಳೆದ ವರ್ಷ ಹಾಕಿದ್ದೇವೆ ನಾವು, ಒಂದು ಸಾವಿರ ಮೀನನ್ನು ಹಾಕಿದ್ದೇವೆ. ರೋಹು, ಕಾಟ್ಲಾ, ಪೆಂಗ್ವಾಸಿಸ್ ಮತ್ತು ಗ್ರಾಸ್ ಕಾರ್ಪ್ ಅಂತ. ಅದರಲ್ಲಿ ಏನಾಯಿತು ಅಂದರೆ ನಮಗೆ ಅನುಭವದ ಕೊರತೆ, ಮೀನು ನಾವು ತಿನ್ನುವುದೂ ಇಲ್ಲ ಸಾಕುವುದೂ ಇಲ್ಲ, ಇದು ಫಸ್ಟ್ ಟೈಮ್ ಮಾಡೋದು. ಹಾಗೆ ಎಂತಾಯಿತು ಅಂದರೆ ಆ ಒಂದು ಕಪ್ಪು ಕಾಗೆ ಅಂತ ಉಂಟು, ಅದು ಸಬ್ಮೆರಿನ್ ಹಾಗೆ, ಅದು ಒಮ್ಮೆ ನೀರಿನ ಒಳಗೆ ಹೋದರೆ ಕಾಲು ಗಂಟೆ ಒಳಗಿರ್ತದೆ. ಹಾಗೆಲ್ಲ ತಿಂದದ್ದು, ನಮಗೆ ನಮಗೆ ಗೊತ್ತಾಗುವ ಮೀನು ಖಾಲಿ ಇದರಲ್ಲಿ ಏನಿಲ್ಲ.
ಕಾಗೆ.
ಸೊ ಹಾಗೆ ಮತ್ತೆ ಈ ಬಳ್ಳಿಯನ್ನು ಕಟ್ಟಿದೆವು.
ಹಾಂ,
ಒಂದು ಫೀಟಿಗೆ ಒಂದು ಬಳ್ಳಿ ಇತ್ತು, ಅದೀಗೆಲ್ಲ ಕಟ್ಟಾಯಿತು. ಅಲ್ಲಿ ನೀವು ತೇಲ್ತಾ ಇರೋದು ಕಾಣ್ತೇವೆ ನೋಡಿ.
ಹೌದೌದು ಹೌದು.
ಸರಿ, ಒಂದು ಫೀಟಿಗೆ ಒಂದು ಬಳ್ಳಿ ಕಟ್ಟಿದ್ದು. ಬಲೆ ಹಾಕ್ತಿದ್ರೆ ಸಾಧಾರಣ ನಲ್ವತ್ತು ಸಾವಿರದಿಂದ ಐವತ್ತು ಸಾವಿರ ಬೇಕು ಅಂತ ಒಂದು ಎಸ್ಟಿಮೇಟ್ ಮಾಡಿದೆ. ಅಷ್ಟು ಖರ್ಚು ಮಾಡಿ ಮೀನು ಸಾಕಲಿಕ್ಕೆ ನನಗೆ ಧೈರ್ಯ ಬರಲಿಲ್ಲ. ಅದೇ ನಾನು ಹೇಳಿದಾಗೆ ಮೀನು ಎರಡರಲ್ಲಿ ಇಲ್ಲದ ಕಾರಣ ಆ ವಿಷಯದಲ್ಲಿ.
ಅದೇ.
ಹಾಗೆ ಬಳ್ಳಿ ಕಟ್ಟುವಾಗ ಅದು ಪ್ರಯೋಜನ ಆಯಿತು, ಯಾಕಂದರೆ ಅದರ ದೊಡ್ಡ ರೆಂಕ್ ರೆಕ್ಕೆ ಆದ ಕಾರಣ ಅದಕ್ಕೆ ಬಂದಾಗ ಒಮ್ಮೆ ಬರ್ತದೆ, ಬಂದು ಪುನಃ ಬರುವಾಗ ಅದಕ್ಕೆ ರೆಕ್ಕೆಗೆ ತಾಗುವಾಗ ಹೆದರಿಕೆ ಆಗ್ತದೆ, ಮತ್ತೆ ಬರಲೇ ಇಲ್ಲ ಅದು ಅಷ್ಟು ಕಟ್ಟಿದ ಮೇಲೆ.
ಹಾಂ. ಹೆದರಿಕೆ.
ಮತ್ತೆ ಇಷ್ಟು ಬಳ್ಳಿ ಈಗ ಕಟ್ಟಾಗಿದೆ, ಆದರೂ ಸಹ ಈ ವರ್ಷ ಬರಲಿಲ್ಲ. ಈ ವರ್ಷ ಪುನಃ ಒಂದು ಸಾವಿರ ಮೀನು ಹಾಕಿದೆ ಇದರಲ್ಲಿ.
ಹಾಂ.
ಈಗ ಮಾತ್ರ ಉಂಟು, ಉಂಟು ಅಂದರೆ ಈಗ ಬರೋದಿಲ್ಲ ಮಾತ್ರ ಅಷ್ಟೇ.
ಹಾಂ.
ನೋಡಿ ಅಲ್ಲಿ ಕೆಳಗೆ ಓಡಾಡ್ತಾ ಉಂಟು. ಈ ಬಿಸಿಲಾದ ಕಾರಣ ಬರೋದಿಲ್ಲ, ನೀರು ಬಿಸಿ ಇರ್ತದೆ ನೋಡಿ
ಹೌದು.
ಹಾಂ ಹಾಂ
ಟೆಂಪ್ರೇಚರ್. ಸಾಧಾರಣ ನಾನು ಸಾಯಂಕಾಲ ಐದು ಗಂಟೆ ಹೊತ್ತಿಗೆ ಹಾಕುದು ಯಾವಾಗಲೂ ಸಹ ಫೀಡ್, ಆಗೆಲ್ಲ ಬರ್ತದೆ.
ಹಾಂ ಹಾಂ
ಈಗ ನಿಮ್ಮ ಗ್ರಾಚಾರ ನನ್ನ ಗ್ರಾಚಾರ ಬರುವುದಿಲ್ಲ ಮಾತ್ರ ಈಗ. ಅಂತೂ ಆ ಬಳ್ಳಿ ಕಟ್ಟಿದ ಮೇಲೆ ಅದು ನಿಂತಿದೆ, ಯಾವುದು ಹಕ್ಕಿಯ ಉಪದ್ರ ನಿಂತಿದೆ, ಮೀನುಗಳು ದೊಡ್ಡಾಗ್ತಾ ಇದೆ. ಕಳೆದ ವರ್ಷ ಹಾಕಿದ್ರಲ್ಲಿ ಒಟ್ಟಾರೆ ನಲವತ್ತರಿಂದ ಐವತ್ತು ಮೀನು ಮಾತ್ರ ಉಂಟಷ್ಟೇ ಕಳೆದ ವರ್ಷದ ಒಂದು ಸಾವಿರದಲ್ಲಿ. ಅದು ಮಾತ್ರ ಮೂರು ಕೆ ಜಿ ಅಷ್ಟೆಲ್ಲ ದೊಡ್ಡದಾಗಿದೆ.
ಅದು ಹಕ್ಕಿ ನೀರು ಕಾಗೆ ಅಲ್ಲ ಸರ್?
ನೀರು ಕಾಗೆ, ನೀರು ಕಾವನ್ನು
ಕಾಗೆ. ಅದಕ್ಕೆ ಲಿಟಲ್ ಕಾರ್ಮೊರೆಂಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತೇವೆ.
ಹಾಗಿರ್ಬೋದು.
ಹಾಂ.
ನೀರು ಕಾಗೆ ಅಂತ ನಮ್ಮ ಲೋಕಲ್
ಹೌದು
ಹೌದು ಹೌದು.
ಕೆಲಸದವರೆಲ್ಲ ಅದು ಹೇಳಿದ್ರು.
ಹೌದು
ಮತ್ತೆ ಕಪ್ಪು ಹಂಸ, ಹಂಸದಾಗೆ ಉಂಟದು, ಅದು ನೀವು ಹೇಳಿದ್ದಾಗಿರ್ಬೋದು.
ಹೌದು ಹೌದು ಹೌದು.
ಉದ್ದ ಕುತ್ತಿಗೆ ಆಗಿ ಹಾಗೆ ಉಂಟದು.
ಹೌದು, ಕಪ್ಪಾಗಿ ಉದ್ದಾಗಿ.
ಅದು ವಿಶೇಷ ಅಂದರೆ ಅದು ತುಂಬ ನೀರು ಒಳಗೆ ಹೋಗ್ತದೆ.
ನೀರಿನ ಒಳಗೆ ಹೋಗಿ ಹೊರಗೆ ಬರ್ತದೆ. ಹೌದು.
ಮತ್ತು ಇದು ಈ ಮಿಂಚುಳಿಗಳೆಲ್ಲ ಬರ್ತದೆ, ಅದಾದರೆ ದೊಡ್ಡ ಇಫೆಕ್ಟ್ ಆಗುದಿಲ್ಲ.
ಬರ್ತದೆ. ಹೌದು.
ಕೊಂಡೋದ್ರೆ ಒಂದೆರಡು ಹೋಗುದು ಅಷ್ಟೇ, ಹಾಗೆ ಇದು ಕೂಡಲೇ ಒಳಗೆ ಹೋಗ್ತದೆ ನೋಡಿ.
ಹೌದು.
ಅದು ಹಾಗಲ್ಲ, ನೀರಿನ ಒಳಗೆ ಹೋಗುವ ಕಾರಣ ತುಂಬ ಉಪದ್ರ ಇರ್ತದೆ.
ತುಂಬ ಉಪದ್ರ.
ಇದು ಬಳ್ಳಿ ಕಟ್ಟಿದ ಮೇಲೆ ಅದು
ನೀವು ಈಗ ಆ ಒಂದು ಸಾವಿರ ಮೀನು ಒಂದೊಂದು ಜಾತಿದು ಒಂದೊಂದು ಸಾವಿರ ಹಾಕಿದ್ರೆ?
ಅಲ್ಲ ಅಲ್ಲ ಇನ್ನೂರೈವತ್ತರ ಇನ್ನೂರೈವತ್ತರಾಗಿ ನಾಲ್ಕು ಜಾತಿ ಹಾಕಿದ್ದು.
ಹಾಂ ಹಾಂ ಹಾಂ
ಅದರಲ್ಲಿ ಕಾಟ್ಲಾ ಜಾತಿದು ಮೂರು ಕೆ ಜಿಯಷ್ಟು ದೊಡ್ಡದಾಗಿದೆ, ಅದು ಇರುವುದು ಮಾತ್ರ ಮೂರೇ.
ಹಾಂ ಹಾಂ
ವಿಶೇಷ ಏನಂದರೆ ನಿಮಗೆ ಗೊತ್ತಿರ್ಬೋದು, ನೀವು ಝಾಲಜಿ ಸ್ಟೂಡೆಂಟ್ಸ್ ಮತ್ತು ಲೆಕ್ಚರ್ಸ್, ಅದಕ್ಕೆ ಪಾಲುಂಟು. ಆ ದೊಡ್ಡ ಮೂರು ಮೂರು ವಿಭಾಗದಲ್ಲಿ ಇರ್ತದೆ ಅದು.
ಹಾಂ ಹೌದೌದು.
ನಾನು ಪ್ರತಿ ಸಲ ಬರುವಾಗಲೂ ಒಂದು ಮೀನು ಇಲ್ಲೇ ಇರೋದು, ಒಂದು ಮೀನು ಮಧ್ಯದಲ್ಲಿ ಇರ್ತದೆ, ಒಂದು ಆ ತುದಿಯಲ್ಲಿ ಇರ್ತದೆ.
ಹಾಂ ಹಾಂ ಹಾಂ
ಅಂದರೆ ಪ್ರಾಣಿಗಳಿಗೂ ಕೂಡ ಅವ್ರ ಪರಿಧಿಯನ್ನು ಒಂದು ಗುರುತು ಮಾಡುವಂಥ ಶಕ್ತಿ ಮೀನುಗಳಿಗೂ ಕೂಡ ಉಂಟು ಅಂತ ನಾನು ಅದನ್ನು ನೋಡಿ ಕಲಿತೆ ಅಷ್ಟೇ.
ಹೌದೌದು ಹೌದು. ಹಾಂ ಹಾಂ
ಮತ್ತು ಉಳಿದದ್ದು ಹೋಗ್ತಾ ಇರ್ತದೆ. ಆ ಕಾಟ್ಲಾ ವೆರೈಟೀಸ್ ಮಾತ್ರ ಮೂರು ಇರುವುದು ಸರಿಯಾಗಿ ವಿಭಾಗದಲ್ಲಿ ಇರುವಂಥದ್ದು.
ಹಾಂ
ಮತ್ತು ಅವುಗಳಿಗೆ ಕೆಲವು ಸಲ ಕುಸ್ತಿ ಆಗ್ತದೆ. ಆ ನಿಮ್ಮ ಬೇಲಿಗೆ ಬಂದಾಗುವಾಗ ಅಲ್ಲಿ ಜಗಳಗಳೆಲ್ಲ ಕಾಣ್ತದೆ ಕೆಲವು ಸಲ.
ಹೌದೌದು
ಇದು ಕ್ಲೋಸ್ ಆಗಿ ಅಬ್ಸರ್ವೇಷನ್ ಮಾಡುವ ಕಾರಣ ಗೊತ್ತಾಯ್ತು ನನಗೆ.
ಹೌದೌದೌದು ಹೌದು.
ಈಗ ಹೊಸ ವಿಷಯ ಆದ ಕಾರಣ ನಾನು ಸಹ ಕಲಿತಾ ಇರೋದು ಅಷ್ಟೇ.
<laughs>
ಅಷ್ಟು ವಿಷಯ. ಹಾಗೆ ನಿಮಗೆ ಏನಾದ್ರು ಇದ್ದರೆ ಕೇಳ್ಬೋದು, ಗೊತ್ತಿದ್ದದನ್ನು ಹೇಳ್ತೇನೆ.
ಸರ್, ಇದನ್ನು ಈಗ ನೀವು ಎಲ್ಲಿಂದ ಮಾಡಿಸಿದ ಇದು ಈ ಈ ಪ್ಲ್ಯಾನ್ ಎಲ್ಲ ಮಾಡಬೇಕು ಅಂತಂದರೆ ಯಾರು ನಿಮಗೆ?
ಇದು ನಾವೇ ಮಾಡಿದ್ದು.
ಹಾಂ
ಅಂದರೆ ಈ ಫೇಸ್ಬುಕ್ಕಲ್ಲೆಲ್ಲ ನಮ್ಮ ಇದು ಟರ್ಪಲ್ ಹಾಕಿದ್ದು ನಮ್ಮ ಮೊಳೆಯಾರು ಎಲ್ ಎಲ್ ಪಿ ಅಂತ, ಅವರು ಬ್ಯಾಂಗ್ಳೂರಲ್ಲಿ, ಅವರು ಏಜೆಂಟ್ಸ್ ಆ್ಯಕ್ಚುಲಿ.
ಹಾಂ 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 ಹಾಂ
ಅವರು ಈ ಟರ್ಪಲು ಇದು Renomat company, Renomat brand, Owens Corning company, American company, but manufacture ಆಗೋದು ಗುಜರಾತಲ್ಲಿ.
ಹಾಂ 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 ಹಾಂ
ಅವರು ಅದನ್ನು ನಿಮ್ಮ ಆಂಧ್ರ ಮತ್ತು ತಮಿಳುನಾಡು, ಅಲ್ಲ ಪರವಾಗಿಲ್ಲ, ನನಗೆ ಅಲ್ಲ ನನಗೆ ನೀವೆಲ್ಲರೂ ಬಿಸಿಲಿದ್ದಾರೆ, ಅದು ಇಲ್ಲ ಇಲ್ಲ ನನಗೆ ಅಭ್ಯಾಸ ಉಂಟು, ಏನು ತೊಂದರೆ ಇಲ್ಲ.
ಸರ್, ನೀವು ಬೇಕಾದ್ರೆ ಸ್ವಲ್ಪ ನೆರಳಿಗೆ ಹೋಗುವ. ಅಲ್ಲ, ನೀವು ನಾವೆಲ್ಲ ನೆರಳಲ್ಲಿದ್ದೇವೆ, ನಾವು ಸ್ವಲ್ಪ ಆಚೆ ಹೋಗುವಲ್ಲ. ಇಲ್ಲ, ಅದು ನಮಗೆ ಬಡಿದಿಲ್ಲ, ಸ್ವಲ್ಪ ಆಚೆ ಹೋಗುವ ಸರ್.
ಇಲ್ಲ ಇಲ್ಲ ನಾನು ನಿಮ್ಮ ಹತ್ರ ಮಾತಾಡುವಾಗ ಹೇಳಿದ್ದು.
ಅಲ್ಲ, ಅದು ಹಾಗೆ ಅಂತಲ್ಲ, ಅಂದರೆ ಸ್ವಲ್ಪ ಆಚೆ ಹೋಗುವ, ಅದು ನೆರಳು.
ಅವರು ಬ್ಯಾಂಗ್ಳೂರಿನ ಏಜೆಂಟು, ಅವರು ಬಂದು ಹಾಕುವಂಥದ್ದು ಇದು.
ಹಾಂ ಹಾಂ
ಅವರದ್ದು ಫೇಸ್ಬುಕ್ಕಲ್ಲೆಲ್ಲ ನಾನು ನೋಡ್ತಾ ಇದ್ದೆ.
ಹಾಂ
ಸೊ ಅವರಿಗೆ ನಮ್ಮ ಮತ್ತೆ ನೋಡೋರು ದೂರದ ರಿಲೇಟಿವ್ ಕೂಡ ಅವರು, ಅವರು ಬಂದು ಹಾಕಿದ್ದು.
ಹಾಂ ಹಾಂ ಹಾಂ
ಇದು ಟರ್ಪಲ್ ಫುಲ್ ಕವರ್ ಆಗಿದೆ, ನಿಮಗೆ ಎಂಟೈರ್ ಅಡಿಗೆ ಸೈಡಿಗೆ ಎಲ್ಲ ಕವರ್ ಆಗಿದೆ.
ಹಾಂ
ಹಾಗೆ ಇದರಲ್ಲಿ ಒಂದು ಹನಿ ಕೂಡ ನೀರು ಲೀಕೇಜ್ ಇಲ್ಲ, ಅದು ಖಂಡಿತ ಇದು.
ಹಾಂ ಹಾಂ ಹಾಂ
ಮತ್ತು ನಾಲ್ಕು ಶೀಟ್ ಹಾಕಿದ್ದಾರೆ.
ಹಾಂ
ನಾಲ್ಕು ಶೀಟನ್ನು ನಾಲ್ಕು ಇಂಚು ಓವರ್ಲ್ಯಾಪ್ ಇಟ್ಟು ಒಂದು ಹಾಟ್ ಪ್ರೆಸ್ಸಿಂಗ್ ಮೆಷಿನ್ ಉಂಟು, ಅದರಲ್ಲಿ ಪ್ರೆಸ್ ಮಾಡಿ ಅಂಟಿಸುವಂಥದ್ದು.
ಹಾಂ ಹಾಂ
ಅದು ಜಾಗ್ರತೆ ಅಮ್ಮ, ಆಳ ತುಂಬ ಉಂಟು, ಅದು ನೋಡಿ ಅವರಿಗೆ ಕಾಣೋದಿಲ್ಲ ಈಗ.
ಹಾಂ ನಾವು ಸ್ವಲ್ಪ ಈಚೆ ಬರುತ್ತೆ. ಇಲ್ಲ, ಎಂತ ಆಗುದಿಲ್ಲ, ಈಚೆ ಬನ್ನಿ, ಆಚೆ ಇಲ್ಲದೆ ಬನ್ನಿ.
ಸೊ ಮತ್ತು ಇದು ಫೈವ್ ಹಂಡ್ರೆಡ್ ಮೈಕ್ರಾನ್ನ ಟರ್ಪಲ್, ಇದರಲ್ಲಿ ಫೋರ್ ವೆರೈಟೀಸ್ ಬರ್ತದೆ. ಒಂದು three fifty, five hundred, seven hundred ಮತ್ತು ತೌಸಂಡ್ ಮೈಕ್ರಾನ್ ಬರ್ತದೆ. ಅವರ ಹೇಳಿಕೆ ಪ್ರಕಾರ ಸಾಧಾರಣ ಜನರಲ್ ಆಗಿ ಐನೂರು ಮೈಕ್ರಾನ್ ಸಾಕಾಗ್ತದೆ ಅಂತ ಅವ್ರು ಹೇಳ್ತಾ ಇರುವಂಥದ್ದು, ಸಾಕಾಗಿದೆ ಕೂಡ. ಮತ್ತು ಮೇನ್ ಈ ಸ್ಲೋಪ್ ಮೇಂಟೈನ್ ಮಾಡಬೇಕು. ನಾವು ನೀವು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅಲ್ಲಾದರೆ ಎಲ್ಲರಿಗೂ ಗೊತ್ತಿರೋರು ಇಂಜಿನಿಯರಿಂಗ್ ವಿಷಯ, ಹಾಗೆ ನಾನು ಹೇಳೋದು ಮೇನ್ ಈ ಸ್ಲೋಪ್ ನಾವು ಮೇಂಟೈನ್ ಮಾಡಬೇಕು, ಇಲ್ಲದ್ರೆ ಇದು ಫೇಲ್ ಆಗ್ತದೆ.
ಹೌದು
ಯಾಕಂದರೆ ಒಂದು ಮಣ್ಣು ಜರಿಯುವ ಸಂಭವ ಉಂಟು ನೀರಿನ ಒತ್ತಡಕ್ಕೆ, ಒತ್ತಡ ಹೊರಗಿನ ಒತ್ತಡಕ್ಕೆ ಮಳೆಗಾಲದಲ್ಲಿ.
ಹಾಂ ಹೌದೌದು ಹೌದು ಹೌದು ಹೌದೌದು
ಮತ್ತು ಎರಡನೇದು ಈ ಟರ್ಪಲಿಗೆ ಸ್ಟೆಬಿಲಿಟಿ ಬೇಕಾದರೆ ಸ್ವಲ್ಪ ಹೀಗೆ ಮಲಗಿಸಿದ ರೀತಿಯಲ್ಲಿ ಬೇಕು ಅಂತ.
ಹಾಂ
ಹೀಗೆ ಸ್ಟ್ರೈಟ್ ಆದ ಕೂಡಲೇ ಅದು ಸ್ಟೆಬಿಲಿಟಿ ಇರೋದಿಲ್ಲ, ಹಾಗೆ ಹಾಳಾಗ್ತದೆ ಅಂತ ಅವರ ಅಭಿಪ್ರಾಯ.
ಹೌದೌದು. ಹಾಂ
ಸೊ ಅದು ಇಂಪಾರ್ಟೆಂಟ್ ವಿಷಯ ಅದರಲ್ಲಿ.
ಇದೀಗ ನೀವು ಇದೀಗ ಗುಡ್ಡವನ್ನು ಸ್ವಲ್ಪ
ಅದೇ ಹಾಂ ಅದು ಅರ್ಧದಲ್ಲಿ ಇತ್ತು. ಇದು ಸಾಧಾರಣ ಹೀಗೆ ಈ ಜಾಗದಲ್ಲಿ ಒಂದು ಸ್ವಲ್ಪ ತಟ್ಟಿನಾಗಿ ಇತ್ತು. ಒಂದು ಅರ್ಧ ಎಕರೆ ಜಾಗದಲ್ಲಿ ಆ ತುದಿಯವರೆಗೆ ಆಗ್ಬೋದು.
ಹಾಂ
ಒಂದು ಅನನಾಸಿನ ತೋಟ ಮಾಡಿದೆವು ನಾವು.
ಹಾಂ ಹಾಂ
ಒಂದು ವರ್ಷ ಒಳ್ಳೆ ಅನನಾಸು ಸಿಕ್ಕಿದೆ. ಆಮೇಲೆ ನಮ್ಮ ಹಂದಿಗಳ ಕಾಟದಿಂದ ಅನನಾಸು ಇಲ್ಲ, ಗಿಡವೂ ಇಲ್ಲ, ಹಾಗೆ ಹೋಯಿತು.
ಹಾಂ
ಹಾಗೆ ಈ ಜಾಗವನ್ನು ಸೆಲೆಕ್ಟ್ ಮಾಡಿದೆವು. ಮತ್ತು ಸ್ಲೋಪ್ ನೋಡಿ, ಆ ಗುಡ್ಡ ಕಾಣ್ತದೆ, ಅದೇ ರೀತಿ ಸ್ಲೋಪ್ ಇಲ್ಲಿವರೆಗೆ ಅಲ್ಲಿವರೆಗೆ ಇತ್ತದು.
ಹಾಂ ಹಾಂ ಹಾಂ
ಇಲ್ಲಿ ನಾವು ಕಟ್ ಮಾಡಿ ಅದನ್ನೇ ನಾವು ಕಟ್ ಮಾಡಿ ಆಳ ಮಾಡ್ತಾ ಹೋದದ್ದು.
ಹಾಂ
ಆ್ಯಕ್ಚುಲಿ ಪ್ಲ್ಯಾನಿಂಗ್ ಒಂದು ಇಪ್ಪತ್ತೈದು ಲಕ್ಷದ್ದಿದ್ದದ್ದು.
ಹಾಂ
ಈ ಸೈಡ್ ಹಾಕಿದ್ದ ಮಣ್ಣು ನೋಡಿ, ನಿಮ್ಮ ತೆಂಗಿನ ಮರದ ಬುಡದಲ್ಲಿ ಅದರ ಲೆವೆಲ್ ಇತ್ತು ಈ ಜಾಗ.
ಹಾಂ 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 ಹಾಂ
ಈ ಸೈಡಿಗೆ ಹಾಕ್ತಾ ಬಂದದ್ದು, ಈ ಮಣ್ಣನ್ನು ಹಾಕ್ತಾ ಬ ಬರುವಾಗ ಇದು ಲೆವೆಲ್ ನಮಗೆ ಸರಿ ಅದಕ್ಕೆ ಬರಲಿಲ್ಲ.
ಹಾಂ ಹಾಂ ಹಾಂ
ಹಾಗೆ ಜೆ ಸಿ ಬಿ ಅಂತ ಇನ್ನೂ ಆಳ ತೆಗಿ ಅಂತ ಹೇಳಿತು.
ಹಾಂ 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 ಹಾಂ.
ಖರ್ಚು ಸುಮಾರು ಆಯ್ತು ಅದರಿಂದಾಗಿ. ತೆಗಿತಾ.